ಪ್ರಶ್ನೆ 1, ರಂಗರಾಜನ್ ಸಮಿತಿ ಯಾವುದರ ಜೊತೆಗೆ ಸಂಬಂಧ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಂಗರಾಜನ್ ಸಮಿತಿ ಬಂದ್ಬಿಟ್ಟು ಇದು ಬಡತನದ ಅಂದಾಜನ್ನು ಅಳೆಯಲು ಸಂಬಂಧ ಹೊಂದಿದೆ ಫ್ರೆಂಡ್ಸ್. ಪ್ರಶ್ನೆ 2, ಮಹಲನೋಬಿಸ್ ಮಾದರಿಯ ಯಾವ ಪಂಚವಾರ್ಷಿಕ ಯೋಜನೆಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡನೇ ಪಂಚವಾರ್ಷಿಕ ಯೋಜನೆಗೆ ಮಹಲನೋಬಿಸ್ ಮಾದರಿಯು ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 3, ಭಾರತದ ಚಾಪ್ಚಾರ್ ಕುಟ್ ಉತ್ಸವ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಮಿಜೋರಾಂನ ಪ್ರಮುಖ ಹಬ್ಬ ಅಂತ ಹೇಳ್ಬೋದು ಫ್ರೆಂಡ್ಸ್, ಚಾಪ್ಚಾರ್ ಕುಟ್. ಪ್ರಶ್ನೆ 4, ಸಂವಿಧಾನದ ಆರ್ಟಿಕಲ್ 12 ಮತ್ತು 35 ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ 12ರಿಂದ 35 ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೂಲಭೂತ ಹಕ್ಕುಗಳಿಗೆ ಇದು ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 5, ಯಾವ ಪ್ರದೇಶದಲ್ಲಿ ಹವಾಮಾನ ಸಂಬಂಧಿತ ಘಟನೆಗಳು ಸಂಭವಿಸುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಟ್ರೋಪೋಸ್ಫಿಯರ್ನಲ್ಲಿ ಹವಾಮಾನ ಸಂಬಂಧಿತ ಘಟನೆಗಳು ಸಂಭವಿಸುತ್ತವೆ ಫ್ರೆಂಡ್ಸ್. ಪ್ರಶ್ನೆ 6, ರಾಮನಾಡ್ ವಿ ರಾಘವನ್ ಅವರು ಈ ಕೆಳಗಿನ ಯಾವ ಸಂಗೀತ ವಾದ್ಯಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಮನಾಡ್ ವಿ ರಾಘವನ್ ಅವರು ಬಂದ್ಬಿಟ್ಟು ಇವರು ಮೃದಂಗದ ವಾದ್ಯಕರಾಗಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ 7, ಚೀನಾದಲ್ಲಿ ಯಾವ ಧರ್ಮವು ಹೆಚ್ಚು ಪ್ರಚಲಿತವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಚೀನಾದೊಳಗೆ ಅತಿ ಹೆಚ್ಚು ಪ್ರಚಲಿತ ಹೊಂದಿರುವ ಧರ್ಮ ಬಂದ್ಬಿಟ್ಟು ಟಾವೋ ತತ್ವ. ಇದು ಕ್ರಿಶ್ಚಿಯನ್ ಧರ್ಮದವಾಗಿದೆ ಫ್ರೆಂಡ್ಸ್. ಟಾವೋ ತತ್ವ ಅತಿ ಹೆಚ್ಚು ಪ್ರಚಲಿತದಲ್ಲಿದೆ ಫ್ರೆಂಡ್ಸ್ ಇದು. ಪ್ರಶ್ನೆ 8, ಮಾಲ್ಡೀವ್ಸ್ನಲ್ಲಿ ಯಾವ ಭಾಷೆ ಮಾತನಾಡುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮಾಲ್ಡೀವ್ಸ್ನಲ್ಲಿ ದಿವೇಹಿ ಭಾಷೆಯನ್ನು ಅತಿ ಹೆಚ್ಚಾಗಿ ಮಾತನಾಡ್ತಾರೆ ಫ್ರೆಂಡ್ಸ್. ಅಂದರೆ ಇದು ದೀಪಗಳ ಕೊಡ ಅಂತ ಏನೋ ಕರೀತಾರೆ ಫ್ರೆಂಡ್ಸ್ ಅದಕ್ಕೆ. ಪ್ರಶ್ನೆ 9, ಪುರಂದರ ಸಂಧಿಯ ಸಮಯದಲ್ಲಿ ಶಿವಾಜಿಯು ಮೊಘಲರಿಗೆ ಎಷ್ಟು ಕೋಟೆಗಳನ್ನು ಕೊಟ್ಟನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 23 ಕೋಟೆಗಳನ್ನು ಶಿವಾಜಿಯು ಮೊಘಲರಿಗೆ ಕೊಡ್ತಾನೆ ಫ್ರೆಂಡ್ಸ್. ಪ್ರಶ್ನೆ 10, ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕುಗಳಿಂದ ಯಾವ ದರದಲ್ಲಿ ಸಾಲ ಪಡೆಯುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕ್ಗಳಿಂದ ರಿಸರ್ವ್ ರಿಪೋ ದರದಲ್ಲಿ ಸಾಲವನ್ನು ಪಡೆಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ 11, ಭಾರತವು 2022ರಲ್ಲಿ ಯಾವ ದೇಶದ ವಿರುದ್ಧ ಥಾಮಸ್ ಕಪ್ ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಂಡೋನೇಷ್ಯಾದ ವಿರುದ್ಧ ಭಾರತವು 2022ರಲ್ಲಿ ಥಾಮಸ್ ಕಪ್ ಗೆದ್ದಿದೆ ಫ್ರೆಂಡ್ಸ್.
ಪ್ರಶ್ನೆ 12, ತುಘಲಕ್ ರಾಜವಂಶದ ನಂತರ ಭಾರತದಲ್ಲಿ ಯಾವ ರಾಜವಂಶವು ಆಳ್ವಿಕೆ ಬಂದಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತುಘಲಕ್ ರಾಜವಂಶದ ನಂತರ ಭಾರತದಲ್ಲಿ ಸೈಯದ್ ರಾಜವಂಶ ಆಳ್ವಿಕೆಗೆ ಬಂದಿತು ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ 13, ಬಲದ SI ಘಟಕ ಯಾವುದು? ಬಲದ SI ಘಟಕ ಬಂದ್ಬಿಟ್ಟು ಅಂದರೆ ಬಲದ ಏಕಮಾನ ಯಾವುದಪ್ಪ ಅಂತಂದ್ರೆ ಬಲದ ಏಕಮಾನ ಬಂದ್ಬಿಟ್ಟು ನ್ಯೂಟನ್ ನೋಡಿ ಫ್ರೆಂಡ್ಸ್. ಪ್ರಶ್ನೆ 14, ನೀತಿ ಆಯೋಗವನ್ನು ಯಾವ ಸಂಸ್ಥೆಯ ಸ್ಥಾನದಲ್ಲಿ ರಚಿಸಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ನೀತಿ ಆಯೋಗವನ್ನು ಯೋಜನಾ ಆಯೋಗದಿಂದ ರಚಿಸಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ 15, the cell out ಪುಸ್ತಕದ ಲೇಖಕರು ಯಾರು? The cell out ಪುಸ್ತಕದ ಲೇಖಕರು ಬಂದ್ಬಿಟ್ಟು ಯಾರಪ್ಪ ಅಂತಂದ್ರೆ ಪಾಲ್ ಬಿಟ್ಟಿ ಅಂತ ಬರ್ತಾರೆ ಫ್ರೆಂಡ್ಸ್. ಪಾಲ್ ಬಿಟ್ಟಿ ಅವರು the cell out ಪುಸ್ತಕದ ಲೇಖಕರು ಆಗಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ 16, 5 ಬಾರಿ ಪಾಲಿ ಉಮಿಗ್ರಾನ್ ಪ್ರಶಸ್ತಿಯನ್ನು ಪಡೆದ ಏಕೈಕ ಭಾರತೀಯ ಆಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಅವರು 5 ಬಾರಿ ಪಾಲಿ ಉಮಿಗ್ರಾನ್ ಪ್ರಶಸ್ತಿಯನ್ನು ಪಡೆದ ಏಕೈಕ ಭಾರತೀಯ ಕ್ರಿಕೆಟ್ ಆಟಗಾರ ಆಗಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ 17, ಹಾವುಗಳು, ಆಮೆಗಳು, ಹಲ್ಲಿಗಳು ಮತ್ತು ಮೊಸಳೆಗಳು ಯಾವ ವರ್ಗದಲ್ಲಿ ಕಂಡುಬರುತ್ತವೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇವುಗಳು ಸರೀಸೃಪ ಜಾತಿಗೆ ಸಂಬಂಧಿಸುತ್ತವೆ ಫ್ರೆಂಡ್ಸ್. ಪ್ರಶ್ನೆ 18, ಮರಳುಗಲ್ಲು ಯಾವ ರೀತಿಯ ಕಲ್ಲು ಆಗಿದೆ? ಫ್ರೆಂಡ್ಸ್, ಮರಳುಗಲ್ಲು ಬಂದ್ಬಿಟ್ಟು ಇದು ಯಾವ ರೀತಿಯ ಕಲ್ಲು ಅಂತ ಇಲ್ಲಿ ಕೇಳಿದರೆ ಫ್ರೆಂಡ್ಸ್, ಇದು ಒಂದು ಸೆಡಿಮೆಂಟ್ರಿ ಬಂಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 19, ಪೂರೈಕೆಯ ರೇಖೆಯ ಉದ್ದಕ್ಕೂ ಚಲನೆಯನ್ನು ಏನೆಂದು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪೂರೈಕೆಯ ರೇಖೆಯ ಉದ್ದಕ್ಕೂ ಈ ಚಲನೆಯನ್ನು ಪೂರೈಕೆಯಲ್ಲಿನ ವಿಸ್ತರಣೆ ಮತ್ತು ಸಂಕೋಚನ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ 20, ದೀರ್ಘಕಾಲದ ಬಂಧನದಲ್ಲಿರುವ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಈ ಕೆಳಗಿನ ಯಾವ ನ್ಯಾಯಾಂಗ ಆದೇಶ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟನ್ನು ಹೊರಡಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಂಧಿತ ನಿರ್ದೇಶನ ಅಂತ ಹೇಳ್ಬೋದು friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.